ಮೇಡಮ್, ನಮ್ಮ ಮಗನ ಹೆಸರು ವಿಶ್ವನಾಥ್ ವಾಲೇಕರ್ ಅಂತ ಹೇಳಿ. ಇವನು ಈಗ 9ನೇ ಕ್ಲಾಸ್ನಲ್ಲಿ, 9ನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಇವನು ಪ್ರೈಮರಿ ಸ್ಕೂಲೆಲ್ಲ ಬೆಳಗಾವಿನಲ್ಲಿ ಮತ್ತು ರಾಮದುರ್ಗದಲ್ಲಿ ಮಾಡಿಸಿದ್ವಿ. ಆಮೇಲೆ ಸಿಕ್ಸ್ತ್, ಸೆವೆಂತ್, ಏಯ್ತ್ ಚಂದ್ರಗಿರಿ ಕ್ರೀಡಾ ಶಾಲೆನಲ್ಲಿಯೂ ಕೂಡ ಅವನಿಗೆ ಅಡ್ಮಿಷನ್ ತೊಗೊಂಡಿದ್ವಿ. ಅದು ಅವನಿಗೆ ಏಯ್ತ್, ನೈನ್ತ್ ಮುಗಿದ್ರೂ ಸಹಿತ, ಅವನಿಗೆ ಏಯ್ತ್, ನೈನ್ತ್ ಮುಗಿದು ಬಂದರೂ ಸಹಿತ ಅವನಿಗೆ ಒತ್ತಕ್ಷರ, ದೀರ್ಘ ಮತ್ತು ಹ್ಯಾಂಡ್ ರೈಟಿಂಗ್ ಬರೀಲಿಕ್ಕೇನು ಕೂಡ ಅವ್ನಿಗೆ ಭಾಳ ತೊಂದರೆ ಆಗ್ತಿತ್ತು. ಆವಾಗ ಇವನು ಮುಂದೆ 10th ಯಾವ ರೀತಿ ಫೇಸ್ ಮಾಡ್ಬೋದಪ್ಪ ಅಂಥೇಳಿ ನಮಗೆ ಒಂಥರ ಚಿಂತೆ ಆಗಿತ್ತು. ಆ ಒಂದು ಇದ್ರೊಳಗೆ ನಾವು ಟಿವಿನಲ್ಲಿ, ಸಾರಿ, ಯೂಟ್ಯೂಬ್ನಲ್ಲಿ ನಾವು ಮನ್ವಂತರ ಮೊಟ್ಟೆಯಿಂದ ಚಿಟ್ಟಿಗೆ ಅನ್ನುವಂಥ ಒಂದು ಪ್ರೋಗ್ರಾಮನ್ನು ನೋಡಿಕೊಂಡು ಅಲ್ಲಿ ಮಕ್ಕಳ ಒಂದು ಕಲಿಕೆಯನ್ನು ಯಾವ ರೀತಿ ಬೇಸ್ಮೆಂಟನ್ನು, ಬುನಾದಿಯನ್ನು ಭದ್ರವಾಗಿ ಭದ್ರಪಡಿಸ್ತಾರೆ, ಯಾವ ರೀತಿ ಹ್ಯಾಂಡ್ ರೈಟಿಂಗನ್ನು ನೀಟ್ನೆಸ್ ಆಗಿ ಬರಲಿಕ್ಕೆ ಹೇಳಿಕೊಡ್ತಾರೆ ಮತ್ತು ಒತ್ತಕ್ಷರ, ದೀರ್ಘ, ಗ್ರಾಮ್ಯಾಟಿಕಲ್ ಮಿಸ್ಟೇಕ್ಸನ್ನು ಯಾವ ರೀತಿ ತಿದ್ದಿ ಹೇಳ್ತಾರೆ ಅನ್ನೋದನ್ನು ಈ ಮನ್ವಂತರದಿಂದ ತಿಳ್ಕೊಬೋದು. ಮತ್ತು ನಮ್ಮ ಹುಡುಗ ಈಗ ಮೊದಲೇ ನಾವು ತಂದು ಇಲ್ಲೇನು ಬಿಟ್ಟಿದ್ವಿ ಜೂನ್ 1ನೇ ತಾರೀಕಿಗೆ, ಇವತ್ತು ಜುಲೈ 14ನೇ ತಾರೀಕು. 45 ದಿವಸಗಳಲ್ಲಿ ಅವನು ಬರಹ, ಶುದ್ಧ ಬರಹ ಬರವಣಿಗೆಯಲ್ಲಿ ನನಗೆ ಆತ್ಮವಿಶ್ವಾಸ ಬಂದಿದೆ. ಅವನು 100ಕ್ಕೆ 100ರಷ್ಟು ಕೂಡ ಭಾರಿ ಇಂಪ್ರೂವ್ಮೆಂಟ್ ಆಗಿದ್ದಾನೆ. ಇದನ್ನು ನೋಡಿದರೆ ಅವನು 45 ದಿವಸದಲ್ಲಿ ಇಷ್ಟೊಂದು ಬದಲಾವಣೆಗಳು ಅವನ ಹತ್ರ ಆಗಿದೆಯಪ್ಪ ಅಂತಂದರೆ, ಇನ್ನು ಮುಂದಿನ 2 ವರ್ಷಗಳಲ್ಲಿ ಅವನು ಭಾರಿ ಬದಲಾವಣೆಗಳನ್ನು ಹೊಂದುತ್ತಾನೆ ಅಂತ ಆತ್ಮವಿಶ್ವಾಸ ನನ್ನಲ್ಲಿ ದೃಢವಾಗಿದೆ. ಆದರೂ ಕೂಡ ಇಷ್ಟು ಮನ್ವಂತರ ಒಂದು ಮೊಟ್ಟೆಯಿಂದ ಚಿಟ್ಟೆಗೆ ಈ ಒಂದು ತರಬೇತಿ ಏನಿದೆ ಎಲ್ಲ ಮಕ್ಕಳಿಗೂ ಲಭ್ಯ ಆಗಬೇಕು ಮತ್ತು ಪ್ರತಿಯೊಬ್ಬರು ಇದರಿಂದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಅಂತ ಹೇಳ್ತಾ ನನ್ನ ಈ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಾ ಇದ್ದೇನೆ ರೀ.